ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಹುಚ್ಚವ್ವನಹಳ್ಳಿ VSSN ಸಂಘದ ಅಧ್ಯಕ್ಷರಾಗಿ ಹುಚ್ಚನಹಳ್ಳಿ ಕೊರಚಟ್ಟಿ ಗ್ರಾಮದ ಶ್ರೀಮತಿ ನಾಗಮ್ಮ ವೆಂಕಪ್ಪರವರು, ಉಪಾಧ್ಯಕ್ಷರಾಗಿ ಶ್ರೀಮತಿ ಶಾರದಮ್ಮ ಹೇಮರೆಡ್ಡಿಯವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣೆ ಅಧಿಕಾರಿಗಳಾದ ಹರೀಶ್ ಕುಮಾರ್ ಅವರು ಅಧಿಕೃತವಾಗಿ ಘೋಷಣೆ ಮಾಡಿದರು.
ಸಂಘದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಚುನಾಯಿತರಾಗಿ ಏನು ಇವತ್ತು ನಿರ್ದೇಶಕರಾಗಿ ಇವತ್ತು ಒಂದು ಅಧ್ಯಕ್ಷ ಪದಾಧಿಕಾರಿಗಳು ಸಭೆಗೆ ಆಗಮಿಸಿದ್ರ ಹಾಗೂ ಎಲ್ಲ ಊರಿನ ಮುಖಂಡರಿಗೂ ಸದಸ್ಯರಿಗೂ ಎಲ್ಲ ನಾನು ಒಂದು ಸ್ವಾಗತ ಕೋರ್ತಾ, ಈ ಒಂದು ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ತಲಾ ಒಂದೊಂದು ಅರ್ಜಿ ಬಂದಿದ್ದಾವೆ. ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ನಾಗಮ್ಮ ಕೋಂ ವೆಂಕಟಪ್ಪ, ಹುಚ್ಚನಹಳ್ಳಿ ಕೊರಚಟ್ಟಿ ಇವರೊಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಸದರಿ ನಾಮಪತ್ರ ಪರಿಶೀಲನೆಯಲ್ಲಿ ಕ್ರಮಬದ್ಧವಾಗಿತ್ತು. ನಾಮಪತ್ರ ವಾಪಸ್ ಪಡೆಯದೆ ಅಂತಿಮವಾಗಿ ಕಣದಲ್ಲಿದ್ದು ಸ್ಪರ್ಧೆ ಇರುವುದಿಲ್ಲ. ಆದ್ದರಿಂದ ಸದರಿಯವರು ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಸಭೆಯಲ್ಲಿ ಘೋಷಿಸಿರುತ್ತೇನೆ. ಸಂಘದ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಶಾರದಮ್ಮ ಕೋಂ ಹನುಮಂತ ರೆಡ್ಡಿ, ಹುಚ್ಚನಹಳ್ಳಿ ಇವರೊಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಸದರಿ ನಾಮಪತ್ರ ಪರಿಶೀಲನೆಯಲ್ಲಿ ಕ್ರಮಬದ್ಧವಾಗಿದ್ದು, ನಾಮಪತ್ರ ವಾಪಸ್ ಪಡೆಯದೆ ಅಂತಿಮವಾಗಿ ಕಣದಲ್ಲಿದ್ದು ಸ್ಪರ್ಧೆ ಇರುವುದಿಲ್ಲ. ಆದ್ದರಿಂದ ಸದರಿಯವರು ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ಸಂಘದ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಸಭೆಯಲ್ಲಿ ಘೋಷಿಸಿರುತ್ತೇನೆ.
ಈ ಸಂದರ್ಭದಲ್ಲಿ ಸಹಾಯಕ ಚುನಾವಣೆ ಅಧಿಕಾರಿಗಳಾದ ಗೋವಿಂದಪ್ಪ, ನಿರ್ದೇಶಕರುಗಳಾದ ಅರವಿಂದ್ ಪಾಟೀಲ್, ರುದ್ರೇಶ್, ಸಂಜು ಕುಮಾರ್, ಮಹೇಶ್, ಹೇಮಂತ್ ರೆಡ್ಡಿ, ಕಮಲಮ್ಮ, ಬೊಮ್ಮಲಿಂಗಪ್ಪ, ದಿದ್ದಳ್ಳಿ ನಜೀರ್ ಸಾಬ್, ಲತಾಕುಮಾರಿ ಇನ್ನು ಮುಂತಾದವರು. ಹಿರೇಮಲ್ಲನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಶ್ರೀನಿವಾಸ್, ಉಪಾಧ್ಯಕ್ಷರಾದ ಅನುಪಮ್, ಪ್ರಹ್ಲಾದ್ ಗೌಡರು, ಮೋಹನ್ ಕುಮಾರ್, ನಾರಾಯಣ್ ಗೌಡ, ರಂಗನಾಥ್ ರೆಡ್ಡಿ ಇನ್ನು ಮುಂತಾದವರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.